ಹಾಯ್, ಬಾದಾಮ್ ಪುಡಿ ಮಾಡುವ ವಿಧಾನ. ಮೊದಲಿಗೆ 2 ಕಪ್ ಬಾದಾಮಿಯನ್ನು ತೆಗೆದುಕೊಳ್ಳಿ, 1 ಕಪ್ ಪಿಸ್ತಾ, ಏಲಕ್ಕಿ, ಕೇಸರಿ ಮತ್ತು ಗೋಡಂಬಿ 1 ಕಪ್, 1 ಕಪ್ ಹಾಲಿನ ಪುಡಿ, 2 ಕಪ್ ಸಕ್ಕರೆ. ನಂತರ ಅದನ್ನು ಒಲೆ ಹಚ್ಚಿ ಬಾಣಲೆಯಲ್ಲಿ 2 ಕಪ್ ಬಾದಾಮಿ, 1 ಕಪ್ಪು ಗೋಡಂಬಿ, ಬಿಡಿಸಿದ ಪಿಸ್ತಾವನ್ನು ಹಾಕಿ ನಿಧಾನ ಉರಿಯಲ್ಲಿ ಹುರಿದುಕೊಳ್ಳಿ. ನಂತರ ಸ್ವಲ್ಪ ಅದಕ್ಕೆ ಏಲಕ್ಕಿ, ಕೇಸರಿಯನ್ನು ಹಾಕಿ ಹುರಿದುಕೊಳ್ಳಿ. ನಂತರ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಒಂದೆರಡು ಸುತ್ತು ರೌಂಡಲ್ಲಿ ಮಿಕ್ಸಿ ಮಾಡಿಕೊಳ್ಳಿ. ಅದಕ್ಕೆ 2 ಸಕ್ಕರೆ, ಹಾಲಿನ ಪೌಡರ್, ಅರಿಶಿನ ಪುಡಿ 2 ಚಮಚ ಹಾಕಿ ಮತ್ತೆ ಮಿಕ್ಸಿಯಲ್ಲಿ ನುಣ್ಣಗೆ ರುಬ್ಬಿಕೊಳ್ಳಿ. ಈಗ ಆರೋಗ್ಯಕರವಾದ ಬಾದಾಮ್ ಪುಡಿ ಸವಿಯಲು ಸಿದ್ಧ.